ನಮ್ಮೆಲ್ಲರ ಲೈಫಲ್ಲಿ ಕೂಡ ಅನ್ವಾಂಟೆಡ್ ಗೆಸ್ಟ್ ಆಗಿ ಬಂದಿರುವಂಥ ಒಂದು ವಿಷಯ ಅದುವೇ ಸೈಬರ್ ಕ್ರೈಮ್.
ನಿಮ್ಮದು ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಯಾರೋ ಕೆಟ್ಟ ಕೆಟ್ಟ ಕಮೆಂಟ್ಸ್ ಕೊಡ್ತಾರೆ. ಸೊ ಅದ್ರಲ್ಲಿ ಏನು ಮಾಡ್ತಿದ್ದಾರೆ, ಡಿವೈಸ್ ಮೂಲಕ ನಿಮ್ಮನ್ನ ಒಂದು ಕ್ರೈಮ್ ಕಮಿಟ್ ಮಾಡ್ತಿದ್ದಾರೆ.
ಮೊಬೈಲ್ನ ವೆಪನ್ ಆಗಿ ಯೂಸ್ ಮಾಡ್ತಾ ಇರ್ಬೇಕು.
Yes, yeah, mobile carries mobile.
Most danger thing that we carry is mobile.
ಹೌದು.
ನಾವು ಮೊಬೈಲ್ ಬಿಟ್ಟು ಇರೋದೇ ಇಲ್ಲ ಲೈಫಲ್ಲಿ.
ಸೆಕ್ಸ್ಟಾರ್ಷನ್ ಕೇಸ್ ಅಂದ್ಕೊಳ್ಳಿ, ಆ ಇಮೇಜ್ ಬಂದಾಗ ಅವ್ರಿಗೆ ಮಾನಸಿಕ ಎಷ್ಟು ತೊಂದರೆ ಆಗುತ್ತೆ, ಡಿಲೀಟ್ ಮಾಡಿಬಿಡ್ತಾರೆ. ಡಿಲೀಟ್ ಮಾಡ್ತು, ಮುಂದೆ ಅವ್ರು ಕೋರ್ಟಿಗೆ ಹೋಗ್ತಾರೆ, ಎವಿಡೆನ್ಸ್ ತೋರಿಸ್ತಾರೆ. ಎವಿಡೆನ್ಸ್ ಎಲ್ಲಿ? ಇವ್ರ ಹತ್ರ ಎವಿಡೆನ್ಸೇ ಇಲ್ಲ. ತಿಂಗಳು ತಿಂಗಳು ಎವ್ರಿ ಮಂತ್ ಒಂದು ಪೊಲೀಸ್ ಆಫೀಸರ್ ನಮಗೆ ಆನ್ಲೈನ್ ಬಂದು ಹೊಸ ರೀತಿ ಯಾವ ಕ್ರೈಮ್ಸ್ ಆಗ್ತದೆ ಅಂತ ನಮ್ಮನ್ನು ಟ್ರೈನ್ ಮಾಡ್ತಾರೆ. ನಾವು ಇದನ್ನು ಎಫೆಕ್ಟಿವ್ intervention ಅಂತೀವಿ.
ಸೊ ಹೀಗಾಗಿ ಈ ಸೈಬರ್ ಕ್ರಿಮಿನಲ್ಸು ಯಾವ ಏಜ್ ಗ್ರೂಪ್ನವ್ರನ್ನ ಯಾವ ಥರ ಟಾರ್ಗೆಟ್ ಮಾಡ್ತಾರೆ?
Part time job offer, it gets converted into investment scam.
Investment scam.
Investment scams, crypto ಇದೆ, ಕ್ರಿಪ್ಟೋ ಕರೆನ್ಸಿ ಅಂತಿದೆ.
ಹ್ಞೂ
ಅದು ಇಂಡಿಯಾಲಿ ಆ್ಯಕ್ಚುಲಿ ಪೂರ ಲೀಗಲ್ ಇಲ್ಲ. ಗೇಮಿಂಗ್ ಪ್ಲ್ಯಾಟ್ಫಾರ್ಮ್. ಈ ಮಕ್ಕಳಿಗೆ ತಂದೆ ತಾಯಿಯರು ಅವ್ರದ್ದು ಯು ಪಿ ಐ ಪಿನ್ ಯಾಕೆ ಆಕ್ಸೆಸ್ ಕೊಡ್ತಾರೆ ನನಗೆ ಗೊತ್ತಿಲ್ಲ. ಆ ಚಾಟ್ ರೂಮ್ಸಲ್ಲಿ ಸೈಬರ್ ಕ್ರಿಮಿನಲ್ ಕ್ರಿಮಿನಲ್ಸ್ ತುಂಬ ಜಾಸ್ತಿ ಇದ್ದಾರೆ. ಸೊ ಅವ್ರು ಒಂದಾ ದುಡ್ಡಿಗೆ ಹಾಕ್ಬೋದು ಅಥವಾ ಸೆಕ್ಸ್ಟಾರ್ಷನ್ ಕ್ರೈಮ್. ಸಣ್ಣ ಸಣ್ಣ ಮಕ್ಕಳ ಮೇಲೆ, ಟ್ವೆಲ್ ಇಯರ್ಸ್ ತರ್ಟೀನ್ ಇಯರ್ಸ್ ಮಕ್ಕಳು, ಅವ್ರ ಮೇಲೆ ಈ ಕ್ರೈಮ್ ಆಗ್ತದೆ.
ಹ್ಞೂ ಹೌದಾ?
ಓಹ್, ಸಿಕ್ಕಾಪಟ್ಟೆ ಜಾಸ್ತಿ.
ಇಲ್ಲಿ ಗಂಡಸ್ರಿಗೆ ಬೇರೆ ಹೆಂಗಸ್ರಿಗೆ ಬೇರೆ ಆ ಥರದ್ದು ಇದೆಯಾ?
ನೀವು ಬೇರೆ ಯಾವುದೋ ಫೋಟೋ ಶೇರ್ ಮಾಡ್ತಿದ್ದೀರಾ ಅಂತಂದರೆ ಅವ್ರದ್ದು ಕನ್ಸೆಂಟ್ ತಗೊಳ್ಳಿ. Are you okay?
Crime ಮಾಡೋದು ಅಪರಾಧ, ಕ್ರೈಮ್ ಬಗ್ಗೆ ತಿಳ್ಕೊಳ್ಳೋದು ಅಪರಾಧ ಅಲ್ಲ ಅಂತೇಳಿ. ಸ್ನೇಹಿತರೆ ನಮಸ್ಕಾರ, gaurish akki studio ದ ಈ ವಿಶೇಷ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಈ ಸಂವಾದನ ನಾನು ಪರ್ಸ್ನಲಿ ಕಾಯ್ತಾ ಇದ್ದೆ ಯಾವಾಗ ಮಾಡಬೇಕು ಅಂತ ಹೇಳಿ. ಯಾಕೆಂದರೆ ಇದು ನಮ್ಮೆಲ್ಲರನ್ನೂ ಬಾಧಿಸ್ತಿರುವಂಥ, ನಮ್ಮೆಲ್ಲರನ್ನೂ ಕಾಡ್ತಿರುವಂಥ, ನಮ್ಮೆಲ್ಲರ ಲೈಫಲ್ಲಿ ಕೂಡ ಅನ್ವಾಂಟೆಡ್ ಗೆಸ್ಟ್ ಆಗಿ ಬಂದಿರುವಂಥ ಒಂದು ವಿಷಯ ಅದುವೇ ಸೈಬರ್ ಕ್ರೈಮ್. ಸೊ ಹೀಗಾಗಿ ಸೈಬರ್ ಕ್ರೈಮ್ ಬಗ್ಗೆ, ಸೈಬರ್ ಕ್ರಿಮಿನಲ್ ಬಗ್ಗೆ, ಸೈಬರ್ ವಿಕ್ಟಿಮ್ ಬಗ್ಗೆ, ಈ ಪ್ರೊಸೆಸ್ ಬಗ್ಗೆ, ಇದನ್ನು ತಡೆಗಟ್ಟೋದ್ರ ಬಗ್ಗೆ, ಇದನ್ನು ಎದುರಿಸೋದ್ರ ಬಗ್ಗೆ ಮಾತಾಡೋಕ್ಕೆ ಒಬ್ಬರು ವ್ಯಕ್ತಿ ಬೇಕಾಗಿತ್ತು. ಅಂಥ ವ್ಯಕ್ತಿ ಇವತ್ತು ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಅವರೇ Priyanka Vaidyanth. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಪ್ರಿಯಾಂಕಾ ಅವರು, welcome to the show.
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ. ಪ್ರಿಯಾಂಕಾ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಸಂಸ್ಥೆ ಇದೆ, ಅದರ ಹೆಸರು ಐಸಾಕ್ ಅಂತ. ಓಕೆ, ಬೆಂಗಳೂರಲ್ಲಿ ಬೇಸ್ಡ್ ಆಗಿರುವಂಥದ್ದು. ಸೈಬರ್ ಕ್ರೈಮ್ ಬಗ್ಗೆನೇ ಅದು ಕೆಲಸ ಮಾಡುತ್ತೆ, ವಿಕ್ಟಿಮ್ ಜೊತೆ ಕೆಲಸ ಮಾಡುತ್ತೆ. ಆ ಸಂಸ್ಥೆಯ ಒಂದು ಅಂಗ ಸಂಸ್ಥೆ ಇದೆ, ಅದರ ಹೆಸರು ಕಾಪ್ ಕನೆಕ್ಟ್ ಅಂತ. ವಿಕ್ಟಿಮ್ಸ್ಗೂ ಮತ್ತು ಪೊಲೀಸರ ಮಧ್ಯೆ ಬ್ರಿಡ್ಜ್ ಆಗಿ ಕೆಲಸ ಮಾಡುತ್ತೆ. ಆ ಒಂದು ಸಂಸ್ಥೆಯಲ್ಲಿ ಹೆಡ್ ಆಗಿರುವಂಥವರು ಪ್ರಿಯಾಂಕಾ ಅವರು. ಸೊ ಹೀಗಾಗಿ ನನಗೆ ಅವ್ರನ್ನ ಸ್ವಾಗತಿಸೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಭಾರತ ಸರ್ಕಾರದೊಂದಿಗೆ ಕೂಡ ಅವರು ಒಂದು ಒಪ್ಪಂದ ಮಾಡ್ಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರದೊಂದಿಗೆ ಕೂಡ ಅವರ ಒಪ್ಪಂದ ಇದೆ. ಒಟ್ಟಾರೆಯಾಗಿ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಅಥವಾ ನಮ್ಮ ಇಂಡಿವಿಜುವಲ್ಸ್ ಎಲ್ಲದರ ಸೈಬರ್ ಕ್ರೈಮನ್ನು ತಡೆಗಟ್ಟುವ ನಿಟ್ಟಿನಲ್ಲಿ, ಅವೇರ್ನೆಸ್ ಮೂಡಿಸುವ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಗಳು ಕೆಲಸ ಮಾಡ್ತಾ ಇವೆ. ಹೀಗಾಗಿ ಇವತ್ತು I am very happy and thanks very much Priyanka ಅವರೇ, ನಮ್ಮ ಜೊತೆ ನೀವು ಮಾತಾಡ್ತಾ ಇರೋದು ಖುಷಿ ನನಗೆ.
Thank you sir.
ಮೊದಲನೇದಾಗಿ ಸೈಬರ್ ಕ್ರೈಮ್ ಅಂತ ನಾವು ಮಾತಾಡ್ತೀವಲ್ಲ, ಏನು ಹೀಗಂದ್ರೆ ಅಂತ ಮೊದಲನೇ ಪ್ರಶ್ನೆ.
ಸೊ ಸರ್, ಸೈಬರ್ ಕ್ರೈಮ್ ಅಂತಂದರೆ ನಾನು ಎರಡು ಥರ ಡೆಫಿನೇಷನ್ ಕೊಡ್ಬೋದು ನಿಮಗೆ. ಒಂದು, ಎಲ್ಲಿ ಅವರು ಒಂದು ಡಿವೈಸ್ನ ಟಾರ್ಗೆಟ್ ಮಾಡಿ ಏನಾರ ಕ್ರೈಮ್ ಮಾಡೋಕ್ಕೆ ಶುರು ಮಾಡ್ತಾರೆ. ಈಗ ನಿಮ್ಮ ಡಿವೈಸ್ ಟಾರ್ಗೆಟ್ ಅಂದರೆ ನಿಮ್ಮ ಫೋನ್ ಹ್ಯಾಕಿಂಗ್ ಅಂತ ಕೇಳಿರ್ಬೋದು, ಕರೆಕ್ಟ್?
ಕರೆಕ್ಟ್.
ಸೊ ಅದ್ರಲ್ಲಿ ಏನು ಮಾಡ್ತಿದ್ದಾರೆ, ನಿಮ್ಮ ಬದಲಾಗಿ ಫೋಕಸ್ ಇರೋದು ನಿಮ್ಮ ಡಿವೈಸ್ ಮೇಲೆ. ಸೊ ಡಿವೈಸ್ ಒಂದು ಟಾರ್ಗೆಟ್ ಆಗಿದೆ. ಅಥವಾ ಎರಡನೇ ಥರ ಅಂದರೆ ಡಿವೈಸ್ನ ಅವರು ವೆಪನ್ ಆಗಿ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೇಗೆ? ಈಗ cyber bullying ಅಂತೀವಿ. ಇವಾಗ ನಿಮ್ಮ ಫೋಟೋ ಏನೋ ಹಾಕಿರ್ತೀರಾ ಅಂತ ಅನ್ಕೊಳ್ಳಿ, ನಿಮ್ಮದು ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಯಾರೋ ಕೆಟ್ಟ ಕೆಟ್ಟ ಕಮೆಂಟ್ಸ್ ಕೊಡ್ತಾರೆ. ಸೊ ಅದ್ರಲ್ಲಿ ಏನು ಮಾಡ್ತಿದ್ದಾರೆ, ಡಿವೈಸ್ ಮೂಲಕ ನಿಮ್ಮನ್ನ ಒಂದು ಕ್ರೈಮ್ ಕಮಿಟ್ ಮಾಡ್ತಿದ್ದಾರೆ. ಸೊ ಎಲ್ಲಿ ಡಿವೈಸು ಟಾರ್ಗೆಟ್ ಆಗುತ್ತೋ ಅಥವಾ ಎಲ್ಲಿ ಡಿವೈಸ್ ಒಂದು ವೆಪನ್ ಆಗಿ ಕೆಲಸ ಮಾಡುತ್ತೋ ಅಂಥ ಒಂದು ಕ್ರೈಮ್ನ ನಾವು ಸೈಬರ್ ಕ್ರೈಮ್ ಅಂತ ಕರಿತೀವಿ.
ಓಕೆ ಓಕೆ ಓಕೆ
ಸೊ ಮುಂಚೆ ಇನಿಷಿಯಲಿ ನಾವು ಸೈಬರ್ ಕ್ರೈಮ್ ಅಂತ ಮಾತಾಡಿದಾಗ ಒಂದೇ ಇದ್ದಿದ್ದು, ಡಿವೈಸ್ ಮೇಲೆ ಟಾರ್ಗೆಟ್ ಅಷ್ಟೇ ಅಲ್ವಾ? ನಿಮ್ಗೆ ಯಾವುದೋ ಲಿಂಕ್ ಕಳ್ಸೋದು ಅಥವಾ ಹ್ಯಾಕ್ ಮಾಡೋದು ಆ ಥರ. ಬಟ್ ಇವಾಗ ಅದೊಂಥರ ಎವಾಲ್ವ್ ಆಗ್ತದೆ, ದೊಡ್ಡ ದೊಡ್ಡ ಆಗ್ತಾ ಹೋಗ್ತದೆ, it's expanding. So ಈಗ ಒಂದು ಮನುಷ್ಯನ ಸೈಕಾಲಜಿ ಇರ್ಬೋದು, ಮಾನಸಿಕವಾಗಿ they want to hurt you, ಅಥವಾ ನಿಮ್ಮಲ್ಲಿ ಗೊತ್ತು ನಿಮ್ಮಲ್ಲಿ ದುಡ್ಡಿದೆ ಅಂತ, ಆ ದುಡ್ಡನ್ನು ಕಳ್ತನ ಮಾಡೋಕ್ಕಾಗ್ಬೋದು. ಇದನ್ನೆಲ್ಲ ಮಾಡೋದಕ್ಕೆ ಏನು ಮಾಡ್ತಿದ್ದಾರೆ, ಅದನ್ನು ವೆಪನ್ ಆಗಿ ಯೂಸ್ ಮಾಡ್ತಿದ್ದಾರೆ.
ಮೊಬೈಲ್ನ ವೆಪನ್ ಆಗಿ ಯೂಸ್ ಮಾಡ್ತಾರೆ basically.
Yes, and most dangerous thing that we carry is weapon sir.
ಹ್ಞೂ ಹ್ಞೂ Mobile.
Sorry, mobile.
Okay, the most danger thing that we carry is mobile.
<laughs> Yeah, mobile carries mobile. ಹೌದು,
ನಾವು ಮೊಬೈಲ್ ಬಿಟ್ಟು ಇರೋದೇ ಇಲ್ಲ ಲೈಫಲ್ಲಿ.
ಯಾರೂ ಇರಲ್ಲ ಸರ್. ನಾನು ನಾನಾಗಲಿ ನೀವಾಗಲಿ, ಇವಾಗ ಸಣ್ಣ ಸಣ್ಣ ಮಕ್ಕಳಾಗಲಿ, ಸೀನಿಯರ್ ಸಿಟಿಸನ್ಸ್ ಆಗಲಿ, ಯಾರನ್ನ ಬಿಟ್ಟಿರ್ತಾರ? ಅಡಿಕ್ಷನ್ ತುಂಬ ತುಂಬ ಜಾಸ್ತಿ ಆಗ್ತದೆ ಸರ್. ಆ್ಯಂಡ್ ಅಟ್ಲೀಸ್ಟ್ ನಾವು ನಿಮ್ಮಲ್ಲಿ ಮೆಂಟಲಿ ನಾವು ಸ್ಟ್ರಾಂಗ್ ಆದರೆ ನಾವು ಮನ್ಸು ಮಾಡಿದ್ರೆ ಬಿಡ್ಬೋದು, ಮಕ್ಳಿಗಿನ್ನ ಆ ಶಕ್ತಿ ಇರಲ್ಲ ಸರ್. ಸೊ ಏನಾಗ್ತದೆ ಅಂದರೆ, ಎಷ್ಟು ಅಡಿಕ್ಷನ್ ಜಾಸ್ತಿ ಆಗ್ತದೆ ಅಂದರೆ ಅದು ಆಟಿಸಮ್ಗೆ ಲೀಡ್ ಆಗ್ತದೆ.
ಓ ಹೋ ಹೋ ಓಕೆ
ಸೊ ನಾವು ಹೀಗೆ ಅವೇರ್ನೆಸ್ ಅಂತ ಹೋದಾಗ ನೋಡ್ತೀವಿ, ಕೆಲವು ಮಕ್ಕಳು ಎಷ್ಟು ಅಡಿಕ್ಟೆಡ್ ಆಗಿಬಿಟ್ಟು ಅವ್ರ ಗ್ರೋತ್ ಸ್ಟಾಪ್ ಆಗೋಗ್ಬಿಟ್ಟಿದೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಅಡಿಕ್ಷನ್ ಮಕ್ಕಳಲ್ಲಿ ಈ ಥರ ಆದರೆ ಸೀನಿಯರ್ ಸಿಟಿಸನ್ಸ್ಗೂ ಆಗ್ತದೆ. ಹೇಗೆ? ಒಂದು ಐವತ್ತು ಸಿಕ್ಸ್ಟಿ ಇಯರ್ಸ್ ಪ್ಲಸ್ ಅಂತ ಇಟ್ಕೊಳ್ಳಿ, ಅವ್ರಿಗೆ ಒಬ್ರಿಗೆ ಗಂಡ ಹೋಗ್ಬಿಟ್ಟಿರ್ತಾರೆ ಅಥವಾ ಹೆಂಡತಿ ಹೋಗ್ಬಿಟ್ಟಿರ್ತಾರೆ. ಅವರು ಒಂದು ಪಾರ್ಟ್ನರ್ಗೆ they search online. ಆ ಪಾರ್ಟ್ನರ್ ನೀಡ್ not be ಅವರೇ ಒಂದು ಮನುಷ್ಯ ಆಗಿಲ್ಲದೆ ಇರ್ಬೋದು ಅಲ್ವಾ, ಹುಡುಗಿ ರೂಪದಲ್ಲಿ ಒಂದು ಹುಡುಗ ಇರ್ಬೋದು ಹಿಂದೆ, ಆ ಥರ ಕೇಸಸ್ಸು ಇದೆ. ಹಾಗೇನು ನಮ್ಮ ಮದುವೆ ಆಗೋ ತನಕ ಹೋಗಿ ಆಮೇಲೆ ಅವ್ರಿಗೆ ಗೊತ್ತಾಗತ್ತೆ ಇದೆಲ್ಲ ಪಾರ್ಟ್ ಆಫ್ ಅ ಕ್ರೈಮ್ ಅಂತ.
ಸೊ ತುಂಬ ದೊಡ್ಡ ವಿಚಾರ ಇದು ಹಾಗಾದರೆ. ಆಮೇಲೆ ನನ್ನ ಪ್ರಕಾರ ಇದು ಇನ್ನೂ ತುಂಬ ದೊಡ್ಡದಾಗಿ ಬೆಳೆಯುತ್ತೆ.
ಸಿಕ್ಕಾಪಟ್ಟೆ ದೊಡ್ಡದು ಸರ್, ಬೆಳೀತಿದೆ ಸರ್, ಬೆಳೀತಾ ಇದೆ
ಹ್ಞೂ ಯಾಕಂದರೆ ಇನ್ನೂ ಪೆನೆಟ್ರೇಷನ್ ಆಗೋದಿದೆ ನಮ್ಮ ದೇಶದಲ್ಲಿ ಅಲ್ವಾ?
definitely sir.
ಸ ಹ್ಞೂ
And cyber crime ಅಂತಂದರೆ ನಾನು ನೀವು ಅಲ್ಲ, ಒಂದು ಕಂಪ್ನಿ ಮೇಲೆ ಕೂಡ ಆಗ್ಬೋದು.
ಹ್ಞೂ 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 ಹ್ಞೂ
ಇವಾಗ ಒಂದು ಕಂಪ್ನಿನಲ್ಲಿ ನಾವು ರ್ಯಾನ್ಸಮ್ ವೇರ್ ಅಂತೀವಿ.
ಹ್ಞೂ
ರ್ಯಾನ್ಸಮ್ ಅಂದ್ರೆ ಏನು, ನಿಮ್ಮ ಕಂಪ್ನಿದು ಫೈಲ್ಸ್ ಇರುತ್ತಲ್ಲ ಅದನ್ನು ಅವರು ಲಾಕ್ ಮಾಡಿಬಿಡ್ತಾರೆ ಅಲ್ವಾ?
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಅದನ್ನು ಲಾಕ್ ತೆಗಿಬೇಕು ಅಂದರೆ ದುಡ್ಡು ಕೇಳ್ತಾರೆ, that is ransomware.
ಹ್ಞೂ ದುಡ್ಡು ಕೇಳ್ತಾರೆ. ಹ್ಞೂ
ಎಷ್ಟು ಕಂಪ್ನಿಗಳು ಅವ್ರ ರ್ಯಾನ್ಸಮ್ವೇರ್ ಅಟ್ಯಾಕ್ ಆಗ್ತದೆ.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಡೇಟಾ ಲೀಕ್ ಅಂತ ಹೇಳ್ತೀವಿ ಅಲ್ವಾ? ನಿಮ್ಮ ಕಂಪ್ನಿನಲ್ಲಿ ನೀವು ಡೇಟಾನ ನೀವು ಕರೆಕ್ಟ್ ರೂಮಲ್ಲಿ ಲಾಕ್ ಮಾಡಿಟ್ಟಿರಲ್ಲ. ನಾವು ಡೇಟಾ ಲೀಕ್ ಆದಾಗ ಮತ್ತೆ ಏನಾಗುತ್ತೆ? ಹೆಫ್ಟಿ ಫೈನ್ಸು. ನೀವು ಗೌರ್ಮೆಂಟ್ ತನಕ ನೋಡಿದ್ರೆ ಗೌರ್ಮೆಂಟ್ ಮೇಲೂ ಅಟೆಂಪ್ಟ್ಸ್ ಆಗಿದೆ ಅಲ್ವಾ?
ಎಕ್ಸಾಕ್ಟ್ಲಿ ಹ್ಞೂ
ಹೊರಗಡೆಯಿಂದ, ಬೇರೆ ದೇಶದಿಂದ ನಮ್ಮ ದೇಶದ ಮೇಲೆ ಅಟ್ಯಾಕ್ಸ್ ಶುರು ಆಗುತ್ತೆ. ಎಲ್ಲ ಆನ್ಲೈನ್ ಅಟ್ಯಾಕ್. ಅಥವಾ ಅವರು ನಾವು ಅದನ್ನ ಕ್ರಿಟಿಕಲ್ ಇನ್ಫಾರ್ಮೇಷನ್ ಇನ್ಫ್ರಾಸ್ಟ್ರಕ್ಚರ್ ಅಂತೀವಿ, ಅದ್ರ ಮೇಲೆ ಅಟ್ಯಾಕ್ಸ್ ಮಾಡ್ತಾರೆ.
ಓಕೆ, ಅಂದರೆ for example
Like for example sir, ಈಗ ನಮ್ಮದು ಮೆಟ್ರೋ ತೊಗೊಳ್ಳಿ, ಎಲ್ಲನೂ ಒಂದು ಕಂಪ್ಯೂಟರ್ ಮೂಲಕ ನಾವು ಅದನ್ನು ಆಪ್ರೇಟ್ ಮಾಡ್ತಿರೋದು. ಆ ಕಂಪ್ಯೂಟರ್ ಹ್ಯಾಕ್ ಆಗೋದ್ರೆ ಮೆಟ್ರೋನೇ ಸ್ಟಾಪ್ ಆಗೋಗುತ್ತೆ.
ಎಲ್ಲ ಮೆಟ್ರೋಗಳನ್ನೇ ಸ್ಟಾಪ್. ಎಕ್ಸಾಕ್ಟ್ಲಿ.
ಅಥವಾ ಪವರ್ ಪ್ಲ್ಯಾಂಟ್ ಇರ್ಬೋದು, ಇನ್ನು serious offences nuclear power plant ಇರ್ಬೋದು. ಇದು ಆ್ಯಕ್ಚುಲಿ ಮುಂಚೆ ಒಂದ್ಸಲಿ ಇರಾನ್ ಮೇಲೆ ಆಗಿತ್ತು ಹೀಗೆ, ಸ್ಟಕ್ಸ್ನೆಟ್ ಅಂತ ಒಂದು ವೈರಸ್ ಕಳಿಸಿದ್ರು, ಅದು ಇಡೀ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ ಸ್ಟಾಪ್ ಆಗೋಯ್ತು. ಸೊ ಈ ಥರ ಇಂಡಿವಿಜುವಲ್ಸ್ಗೂ ಆಗ್ಬೋದು, ಮನುಷ್ಯರಿಗಾಗ್ಬೋದು, ಕಂಪ್ನಿಗಳಿಗಾಗ್ಬೋದು, ಗೌರ್ಮೆಂಟ್ ಲೆವೆಲಲ್ಲೂ ಆಗ್ಬೋದು, ಸೈಬರ್ ಕ್ರೈಮ್ ಸರ್ಕಾರಕ್ಕೂ ಆಗ್ಬೋದು.
ಸರ್ಕಾರಕ್ಕೂ ಆಗ್ಬೋದು. ಹ್ಞೂ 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 ಆಮೇಲೆ ಎಸ್ಪೆಷಲಿ ಈಗ ಭಾರತ ಪಾಕಿಸ್ತಾನದ ಮಧ್ಯೆ ಒಂದು ಯುದ್ಧ, ಇತ್ತೀಚೆಗೆ ಒಂದು ಯುದ್ಧ ಆಯಿತು ಅಲ್ವಾ?
ಹೌದು.
ಸೊ ಅಂಥ ಟೈಮಲ್ಲಿ the no this becomes very crucial ಅಲ್ವಾ?
ಹೌದು ಸರ್, ಸ್ಟ್ಯಾಟಿಸ್ಟಿಕ್ಸ್ ಹೇಳುತ್ತೆ ಹೆಚ್ಚು ಕಡಿಮೆ I five lakhs attempts ಆಗಿತ್ತು ಅಂತ. ಅದ್ರಲ್ಲಿ close to one fifty became successful ಅಷ್ಟೇ. ಇನ್ನಷ್ಟು ನಾವು ತಡೆಗಟ್ಟಕದಲ್ಲಿ we were successful. ಒಂದು ಕಡೆ ನಾವು ಆರ್ಮಿ ಹೋಗಿ ಫೈಟ್ ಮಾಡ್ತು ಅಂತೀವಿ, ಇನ್ನೊಂದು ಕಡೆ ಈ ಟೆಕ್ ರಿಲೇಟೆಡ್ ಇಶ್ಯೂಸಲ್ಲೂ we are fighting. So cyber terrorism ಅಂತಲೂ ಇದೆ, ಲಾನಲ್ಲೂ ಸಹ ಇದೆ, I T act ಅಂತ ಇದೆ. ಅದರಲ್ಲಿ ಸೈಬರ್ ಟೆರರಿಸಮ್ ಒಂದು ಸಪ್ರೇಟ್ ಕ್ರೈಮ್ ಇಂಡಿಯಾನಲ್ಲಿ.
Okay okay okay
so ಆ ಆ್ಯಕ್ಟ್ ಬಂದಾಗ ಇರಲಿಲ್ಲ, I T act ಬಂದಾಗ ಸೈಬರ್ ಟೆರರಿಸಮ್ ಇರಲಿಲ್ಲ.
ಹ್ಞೂ ಏನು ಸೈಬರ್ ಟೆರರಿಸಮ್ ಅಂದರೆ?
ಸೈಬರ್ ಟೆರರಿಸಮ್ ಅಂದರೆ ಒಂದು ನೀವು ಒಂದು ಡಿವೈಸ್ ಮೂಲಕ ಇನ್ಫಾರ್ಮೇಷನ್ ಪಾಸ್ ಮಾಡೋದಾಗಲಿ, ಅಥವಾ ಜನರಲ್ಲಿ ಒಂದು ಭಯ ಮೂಡಿಸೋ ಥರ ಆಗಲಿ, ಅಥವಾ ಈಗ ನಾನು ಕ್ರಿಟಿಕಲ್ ಇನ್ಫಾರ್ಮ್ ಇನ್ಫಾರ್ಮೇಷನ್ ಇನ್ಫ್ರಾಸ್ಟ್ರಕ್ಚರ್ ಅಂದೆ, ನೀವು ಅದನ್ನು ತಡೆಗಟ್ಟೋದು ಮಾಡಲಿ, ಹ ಹೆದರ್ಸೋದು, ಹೋಕ್ಸ್ ಅಂತಾರೆ, ಹೋಕ್ಸ್ ಇಮೇಲ್ಸ್ ಬಂತು ಅಂತಾರೆ, ಆಲ್ ಆಫ್ that ಎಲ್ಲನೂ ಅದನ್ನು ಸೈಬರ್ ಟೆರರಿಸಮ್ ಅಂತಾರೆ.
ಅಥವಾ ಬಾಂಬ್ ಹಾಕಿ ಇಡ್ತೀವಿ ಅಂತ ಸ್ಕೂಲ್ಗಳಿಗೆಲ್ಲ
ಆ್ಯಂಡ್ ಅದ್ರ ಮೂಲ ಹೋಗಿದ್ದು ನಮ್ಮದು ಬಾಂಬೆ ಅಟ್ಯಾಕ್ ಆಯಿತು ಟ್ವೆಂಟಿ ಸಿಕ್ಸ್ ಲೆವೆನ್ ಅಂತ ನಾವೇನು ಹೇಳ್ತೀವಿ, ಅದು ಫಸ್ಟ್ ಟೆರರ್ ಅಟ್ಯಾಕ್ ಎಲ್ಲಿ ಡಿವೈಸ್ ಯೂಸ್ ಮಾಡಿದ್ದು. ನಿಮಗೆ ನೆನಪಿದ್ರೆ ಅವಾಗಷ್ಟೇ ಇನ್ನು ಫೋನೆಲ್ಲ ಬರ್ತಿತ್ತಲ್ಲ, ಆವಾಗ ಮೊಬೈಲ್ ಕಮ್ಯುನಿಕೇಷನ್ ಯೂಸ್ ಮಾಡಿ ಕೋಆರ್ಡಿನೇಟ್ ಮಾಡಿಕೊಂಡ್ರು ಅಟ್ಯಾಕ್ಸ್ನ.
ಹ್ಞೂ ಬರ್ತಾ ಇತ್ತು.
ಸೊ ಅದಾದಮೇಲೆ ನಮ್ಮ ಲಾನಲ್ಲಿ ಅಮೆಂಡ್ಮೆಂಟ್ ಅಂತ ತಂದು ಸೈಬರ್ ಟೆರರಿಸಮ್ನ ಒಂದು ಕ್ರೈಮ್ ಆಗಿ ಮಾಡಿದ್ರು. ಸೊ ಅದೇ ಹೇಳ್ತಿರೋದು, ಇಲ್ಲಿಂದ ಸರ್ಕಾರದ ಲೆವೆಲ್ವರೆಗೂ ಕ್ರೈಮ್ಸ್ ಆಗ್ಬೋದು, ಯಾವುದು ಬಿಟ್ಟಿಲ್ಲ ಸರ್.
ಯಾರನ್ನೂ ಬಿಟ್ಟಿಲ್ಲ ಇದು. ಎಸ್ ಎಸ್ ಸೊ ಇದು ನಿಮ್ಮ ಸಂಸ್ಥೆ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದು. ಬಹಳ ಜನರಿಗೆ ಈ ಸಂಸ್ಥೆ ಬಗ್ಗೆ ಗೊತ್ತಿಲ್ಲ. ನಾನು ಈ ಒಂದು ಎಪಿಸೋಡ್ಗಳನ್ನ ಪ್ರಿಯಾಂಕಾ ಅವ್ರ ಜೊತೆಗೆ ನಾವು ಎಪಿಸೋಡ್ಗಳನ್ನ ಸಾಧ್ಯವಾದಷ್ಟು ಜಾಸ್ತಿ ಮಾಡ್ಬೇಕಂತ ನನ್ನ ಆಸೆ ಇದೆ. ಮತ್ತು ನಿಮ್ಮೆಲ್ಲ ಪ್ರಶ್ನೆಗಳಿಗೆ, ನಿಮ್ಮೆಲ್ಲ ತೊಂದರೆಗಳಿಗೆ ಉತ್ತರ ಕೊಡಬೇಕು ಅನ್ನೋ ಒಂದು ಅಟೆಂಪ್ಟ್ ನಾನು ಖಂಡಿತ ಮಾಡ್ತೀನಿ.
ಅದಕ್ಕಿಂತ ಮುಂಚೆ ನಾನು ನಿಮ್ಮ ಸಂಸ್ಥೆ ಬಗ್ಗೆ ಮತ್ತು ನೀವೇನು ಮಾಡ್ತೀರಾ ಕೆಲಸದ ಬಗ್ಗೆ ಸ್ವಲ್ಪ ಹೇಳ್ಬೋದಾ? ಮತ್ತು ಹೇಗೆ, ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದರೆ, ನೀವು ಒಂದು ಮಾತನ್ನ ಹೇಳಿದ್ರಿ, ಏನಂದರೆ ಸಿ ಸಿ ಐ ಒ ಅಂತ, cyber crime intervention officer ಅಂತ.
ಆಫೀಸರ್.
ಸೊ ಅದನ್ನು ನಮ್ಮ ಜನ ಕೂಡ ಆಗ್ಬೋದು ಯಾರು ಬೇಕಾದರೂ ಅಲ್ವಾ?
ಹೌದು ಹೌದು.
ಸೊ ಅದ್ರ ಬಗ್ಗೆ, ನಿಮ್ಮ ಬಗ್ಗೆ, ಕಂಪ್ನಿ ಬಗ್ಗೆ ಮತ್ತು ಅದ್ರ ಬಗ್ಗೆ ಹೇಳ್ಬೋದಾ?
ಓಕೆ, ಸೊ ಸರ್, ನಾನು ಐಸ್ಯಾಕ್ ಅಂತ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋದು. ಆ ಸಂಸ್ಥೆ ಏನು ಮಾಡುತ್ತೆ ಅಂದರೆ ಎಲ್ಲ ಸೈಬರ್ ಸ್ಪೇಸ್, ಸೈಬರ್ ಡೊಮೈನ್ ಬಗ್ಗೆ ನೋಡ್ಕೊಳತ್ತೆ. ಅಂದರೆ ದೊಡ್ಡ ಲೆವೆಲಲ್ಲಿ ಟ್ರೈನಿಂಗ್ಸ್ ಲೆವೆಲ್ ಇರ್ಬೋದು ಅಥವಾ ಗೌರ್ಮೆಂಟಿಗೆ ಸಪೋರ್ಟ್ ಮಾಡೋದಿರ್ಬೋದು. ಬಟ್ ನಾನು ನನ್ನ ಕೆಲಸ ಉದ್ಯೋಗ ಏನು ಅಂದರೆ ನನ್ನ ಸೋಷಿಯಲ್ ಇಂಪ್ಯಾಕ್ಟ್ ಏನು ಅದನ್ನು ನೋಡ್ಕೋತೀನಿ. ಸೊ ಈ ಸೋಷಿಯಲ್ ಇಂಪ್ಯಾಕ್ಟ್ನ ಅದ್ರದ್ದು ಸಿಸ್ಟರ್ ಕನ್ಸರ್ನ್ ಕಾಪ್ ಕನೆಕ್ಟ್ ಅಂತ ಮಾ ನೋಡ್ಕೊಳತ್ತೆ. ನಾನು ಅದರಲ್ಲಿ ಹೆಡ್ಡಾಗಿ ಕೆಲಸ ಮಾಡ್ತೀನಿ. ಸೊ ಕಾಪ್ ಕನೆಕ್ಟ್ ಕೆ ವರ್ಡ್ ಹೇಳ್ದಂಗೆ ಕಾಪ್ ಅಂದರೆ ಪೊಲೀಸ್, ಕನೆಕ್ಟ್ ನಾವು ಮಾಡ್ತೀವಿ. ಹೇಗೆ ಅಂತಂದರೆ ಸರ್, ಎರಡು ಪರ್ಸ್ಪೆಕ್ಟಿವ್ ನಿಮಗೆ ಕೊಡ್ತೀನಿ. ಒಂದು ಒಂದು ವಿಕ್ಟಿಮ್ ಇದ್ದಾರೆ ಅಂದ್ಕೊಳ್ಳಿ, ಸೈಬರ್ ಕ್ರೈಮ್ ವಿಕ್ಟಿಮ್, ಅವ್ರಿಗೆ ದುಡ್ಡು ಕಳ್ಕೊಂಡಿದ್ದಾರೆ ಅಂದ್ಕೊಳ್ಳಿ.
ಓಕೆ, ಫಾರ್ ಎಕ್ಸಾಂಪಲ್ ದುಡ್ಡು ಕಳ್ಕೊಂಡಿದ್ದಾರೆ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಡಿಜಿಟಲ್ ಅರೆಸ್ಟ್ ಆಗಿದ್ದಾರೆ ಅಂತ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಸೆಕ್ಸ್ಟಾರ್ಷನ್ ಆಗಿದೆ, ಏನಾದರೂ ಆಗಿದೆ ಅಂತ ಅನ್ಕೊಳ್ಳಿ.
ಹೌದು, ಡಿಜ್ ಏನಾದರೂ ಆಗಿದೆ, ಎನಿ ಎನಿ ವಿಕ್ಟಿಮ್ ಅಂತ ಅಂದ್ಕೊಳ್ಳಿ, ಸೈಬರ್ ಕ್ರೈಮ್ ವಿಕ್ಟಿಮ್.
ಹ್ಞೂ ಓಕೆ. ಹ್ಞೂ
ಅವ್ರಿಗೇನಾಗುತ್ತೆ ಸರ್, ಒಂದು ಮಾನಸಿಕ ಮಾನಸಿಕವಾಗಿ ಅವರು ತುಂಬ ಕುಗ್ಗೋಗಿರ್ತಾರೆ. ಎಷ್ಟು ಅಂದರೆ ಒಂದು ವೈಟ್ ಪೇಪರ್ ಕೊಟ್ಬಿಟ್ಟು ಕಂಪ್ಲೇಂಟ್ ಬರೀರಿ ಅಂದರೆ, ನಾವು ನೋಡಿದ್ದೀವಿ ಪರ್ಸ್ನಲಿ ಸರ್, ಎಜುಕೇಟೆಡ್ ಇರ್ಬೋದು, ಒಂದು ದೊಡ್ಡ ಉದ್ಯೋಗದಲ್ಲಿರ್ಬೋದು, ಅವರು ಕಂಪ್ಲೇಂಟ್ ಬರೆಯೋದಕ್ಕೂ ಆಗಲ್ಲ. ಅವ್ರು ಮೆಂಟಲಿ ಅಷ್ಟು ವೀಕ್ ಆಗೋಗಿರ್ತಾರೆ. ಅಲ್ಲಿ ಜೊತೆ ಏನಾಗುತ್ತೆ, ಕೆಲವ್ರಿಗೆ ಆ ಗಿಲ್ಟ್ ಇದೆ, ನಾನು ಈ ಲಿಂಕ್ ಪ್ರೆಸ್ ಮಾಡಿದೆ ಅಂತ ನಾ ವಿಕ್ಟಿಮ್ ಆಗೋದೆ ಅಂತ. ಸೊ ಆ ಮನಸ್ಥಿತಿಲಿ ಏನಾಗುತ್ತೆ, ಅವ್ರಿಗೆ ಬರೆಯೋದಕ್ಕೆ ಆಗಲ್ಲ. ನೀವು ಪೊಲೀಸ್ ಹತ್ರ ಹೋಗ್ತೀರಾ ಅಂತ ಅನ್ಕೊಳ್ಳಿ, ಹೋದ್ಮೇಲೆ ಏನು ಕೇಳ್ತಾರೆ, ಕ್ರೊನಾಲಜಿ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಕ್ರೊನಾಲಜಿ, ಯಾವಾಗ ಏನಾಯಿತು, ನಿಮಗೆ ಹೇಗೆ ಅಟೆಂಪ್ಟ್ ಮಾಡಿದ್ರು, ವಾಟ್ಸಾಪಲ್ಲಿ ಬಂತ ಫೋನು, ಹಾಗೆ ನಾರ್ಮಲ್ ಫೋನ್ ಬಂತ, ಇದೆಲ್ಲ ಅವ್ರು ಕೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ನಾವು ಆ ವಿಕ್ಟಿಮ್ ಪೊಲೀಸ್ ಹೋಗೋ ಮುಂಚೆ ಎಲ್ಲ ರೆಡಿ ಮಾಡಿ ಕಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ನೀವೆಲ್ಲ ಇನ್ಫಾರ್ಮೇಷನ್ ಹೋದರೆ ಪೊಲೀಸ್ ಕಡೆಯಿಂದ ನೋಡಿದ್ರೆ ಪೊಲೀಸ್ಗೂ ಇದು ಈಸಿ, because ನಿಮ್ಗೆ ಯಾರೋ ಕಂಪ್ಲೇಂಟ್ ಮಾಡೋರು ಬಂದವ್ರಿಗೆ ನೀವು ಟ್ರೈನ್ ಮಾಡೋಷ್ಟಿಲ್ಲ.
ಹ್ಞೂ ಹ್ಞೂ ಎಸ್ ಎಸ್ ಹ್ಞೂ ಹ್ಞೂ
ಇಲ್ಲಾಂದರೆ ಒಂದು ದಿವಸ ಒಂದು ತೊಗೊಂಬರ್ತಾರೆ, ಅದೇನೋ ಡಾಕ್ಯುಮೆಂಟ್ ಮಿಸ್ಸು, ಮತ್ತೆ ವಾಪಸ್ ಕಳಿಸ್ತಾರೆ. ಸೊ ಏನಾಗ್ತದೆ, ನಿಮಗೆ ಡಿಲೇ ಆಗ್ತಾ ಬರುತ್ತೆ ಎಫ್ ಐ ಆರ್ ಫೈಲ್ ಮಾಡೋದು. ಫೈ ದುಡ್ಡು ಕಳ್ಕೊಂಡಾಗ ಫೈನಾನ್ಷಿಯಲ್ ಫ್ರಾಡಲ್ಲಿ ಡಿಲೇ ಆದಷ್ಟು chances of getting money is less. ಅದು ಹೇಗೆ ವರ್ಕ್ ಆಗುತ್ತೆ ಅಂತಲೂ ಸಹ ನಾನು ನಿಮಗೆ ಹೇಳ್ತೀನಿ.
ಸೊ ತುಂಬ ಚೆನ್ನಾಗಿ ಹೇಳಿದ್ರಿ ಪ್ರಿಯಾಂಕಾ. ಬಟ್ ಈಗ ಒಬ್ಬ ಜನಸಾಮಾನ್ಯರು ನಿಮ್ಮ ಈಗ ಎರಡು ಥರ ನಿಮ್ಮ ನಿಮ್ಮ ಜೊತೆ ನಾವು ನಿಮ್ಮ ಸರ್ವಿಸ್ ಬಳಸ್ಕೊಳ್ಬೋದು. ಒಂದು ನಮ್ಗೆ ಏನಾದರೂ ಆದರೆ, ಎರಡನೇದು ಅವೇರ್ನೆಸ್ ಮೂಡ್ಸೋಕ್ಕೆ ಅಲ್ವಾ?
ಹೌದು ಹೌದು.
ಸೊ ಎರಡರ ಬಗ್ಗೆನೂ ಹೇಳ್ಬೋದಾ? ಫಸ್ಟು ಯಾರಿಗೆ ಪ್ರಾಬ್ಲಮ್ ಆಗಿದೆ ಅವ್ರು ಹೇಗೆ ನಿಮ್ಮನ್ನು ಕನೆಕ್ಟ್ ಮಾಡ್ಬೋದು?
ಓಕೆ, ಹೇಗೆ ನಮಗೆ ಕನೆಕ್ಟ್ ಮಾಡ್ಬೋದು ಅಂದರೆ, ಒಂದು ನಮ್ಮದು ಒಂದು ಆ್ಯಪ್ ಇದೆ, ಕಾಪ್ ಕನೆಕ್ಟ್ ಅಂತಲೇ ಒಂದು ಆ್ಯಪ್.
ಇದು ಆ್ಯಂಡ್ರಾಯ್ಡಲ್ಲೂ ಇದೆ, I O S ಅಲ್ಲೂ ಇದೆ.
ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ದಯವಿಟ್ಟು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ.
ಕಾಪ್ ಕನೆಕ್ಟ್ ಆ್ಯಪಲ್ಲಿ ಏನಾಗುತ್ತೆ ಸರ್, ನಿಮ್ಮ ಸುತ್ತಮುತ್ತ ಯಾರು ಸಿ ಸಿ I ಓಸ್ ಇದ್ದಾರೋ ಅವ್ರದ್ದು ಡೀಟೇಲ್ಸ್ ನಿಮಗೆ ಸಿಗುತ್ತೆ. So cyber crime intervention officer.
C C I O ಅಂದ್ರೆ ಏನು ಈಗ ಬರುತ್ತೆ?
Simple ಆಗಿ ನಾನು ಏನು ಹೇಳಬೇಕು ಅಂದರೆ, ಹೆಂಗೆ ಅಂದರೆ, ನೀವೀಗ ರೋಡಲ್ಲಿ ಹೋಗ್ತಿರ್ತೀರ, ಒಬ್ಬನಿಗೆ ಆಕ್ಸಿಡೆಂಟ್ ಆಗಿದೆ, ಮೋಟರ್ ವೆಹಿಕಲ್ ಆಕ್ಸಿಡೆಂಟ್, ತಕ್ಷಣ ನೀವೇನು ಮಾಡ್ತೀರಾ?
ಹ್ಞೂ ಹ್ಞೂ ಓಕೆ ಹ್ಞೂ ಆಂಬ್ಯುಲೆನ್ಸ್ ಕರಿತೀವಿ.
ಫಸ್ಟ್ ಏಡ್, ಕರೆಕ್ಟ್ ಅಲ್ಲ?
ಹ್ಞೂ ಯಾ ಹ್ಞೂ ಯಾ ನೀಟ್ ಯಾ ಯಾ ಹ್ಞೂ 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 ನಾವು ಮಾಡಲ್ಲ, ಅಫ್ಕೋರ್ಸ್.
ಅವ್ನು ಮೂರ್ಛೆ ತಪ್ಪಿದ್ರೆ ಅವನಿಗೆ ನೀರು ಕೊಡ್ತೀರಾ, ಗಾಳಿ ಕೊಡ್ತೀರಾ, ಅಥವಾ ಬ್ಲೀಡ್ ಆಗ್ತಿದ್ರೆ ಒಂಚೂರು ಟೈಟಾಗಿ ಬಟ್ಟೆ ಕಟ್ತೀರಾ. ಸರ್ಜರಿ ಮಾಡಲ್ಲ ನೀವು, ಅಫ್ಕೋರ್ಸ್. ನಾವು ಇಂಟರ್ವೆನ್ಷನ್ ಆಫೀಸರ್ಸ್ ಅದೇ ಮಾಡೋದು. We give first aid cyber crime ವಿಕ್ಟಿಮ್ಸ್ಗೆ.
Okay okay okay
ಏನಾಗುತ್ತೆ ಅಂದರೆ, ಕೆಲವರು ಈ ಸೆಕ್ಸ್ಟಾರ್ಷನ್ ಕೇಸ್ ಅಂದ್ಕೊಳ್ಳಿ, ಆ ಇಮೇಜ್ ಬಂದಾಗ ಅವ್ರಿಗೆ ಮಾನಸಿಕ ಎಷ್ಟು ತೊಂದರೆ ಆಗುತ್ತೆ, ಡಿಲೀಟ್ ಮಾಡಿಬಿಡ್ತಾರೆ. ಡಿಲೀಟ್ ಮಾಡ್ತು, ಮುಂದೆ ಅವ್ರು ಕೋರ್ಟಿಗೆ ಹೋಗ್ತಾರೆ, ಎವಿಡೆನ್ಸ್ ತೋರಿಸ್ತಾರೆ. ಎವಿಡೆನ್ಸ್ ಎಲ್ಲಿ? ಇವ್ರ ಹತ್ರ ಎವಿಡೆನ್ಸೇ ಇಲ್ಲ. ಸೊ ನಾವು ಇಂಟರ್ವೆನ್ಷನ್ ಆಫೀಸರ್ಸು ಆ ಥರ ಕೇಸಲ್ಲಿ ಹೇಳಿರ್ತೀವಿ, ಇಂಪಾರ್ಟೆನ್ಸ್ ಆಫ್ ಎವಿಡೆನ್ಸ್ ಏನು, ಡಿಲೀಟ್ ಮಾಡಬೇಡಿ.
ಓಕೆ ಇಲ್ಲಿ ಒಂದು ವರ್ಡ್ ಬಂತು ಸೆಕ್ಸ್ಟಾರ್ಷನ್ ಅಂತ. ಓಕೆ, ಎಕ್ಸ್ಟಾರ್ಷನ್ ಕೇಳಿದಿರಿ ಕೇಳಿದ್ರಿ ಕೇಳಿದ್ರ ಸೆಕ್ಸ್ಟಾರ್ಷನ್ ಅಂದರೆ ಲೈಂಗಿಕ ದುರ್ಬಳಕೆ ಮಾಡ್ಕೊಳ್ಳೋದು ಅಲ್ವಾ? ಎಕ್ಸ್ಟಾರ್ಷನ್ ಜೊತೆಗೆ ಅವ್ರು ಸೆಕ್ಸ್ಟಾರ್ಷನ್ ಕೂಡ ಅಂದ್ರೆ ನಿಮ್ಮ ಬಟ್ಟೆ ತೆಗೀರಿ ಅಂತ ಹೇಳೋದು ಅಲ್ವಾ?
ಸೆಕ್ಸ್ಟಾರ್ಷನ್ ಕೂಡ ಕೂಡ ಹೌದು.
ಈ ಥರದ್ದೆಲ್ಲ ಆಗುವಂಥದ್ದು. ಅದ್ರ ಬಗ್ಗೆ ಡೀಟೇಲ್ಡ್ ಆಗಿ ಇನ್ನೊಂದ್ಸಲ ಪ್ರಿಯಾಂಕ್ ಅವ್ರು ಹೇಳ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಈಗ ಒಂದು ಅದಾಯಿತು. ಎರಡನೇದು ನೀವು ಹೇಳಿದ ಹಾಗೆ ಸಿ ಸಿ ಐ ಒ ಅಂದರೆ ಸೈಬರ್ ಕ್ರೈಮ್ intervention ಆಫೀಸರ್ ಆಗಬೇಕು ಅಂದರೆ ಯಾರು ಆಗಬೇಕು, ಯಾಕೆ ಆಗಬೇಕು, ಹೇಗಾಗಬೇಕು?
ಓಕೆ, ಯಾರಾಗ್ಬೋದು? ನಾವು ಯೂಶಲಿ ಏಯ್ಟೀನ್ ಪ್ಲಸ್ ಏನಂತೀವಿ, ಮೇಜರ್ ಅಂತ ಏನು ಹೇಳ್ತೀವಿ, ಅವ್ರು ಆಗ್ಬೋದು.
Okay,
for a simple reason ಏನಕ್ಕೆ ಅಂದರೆ, ಮೆಚುರಿಟಿ ಬೇಕು ನಿಮಗೆ ಒಂದು ಕ್ರೈಮ್ನ ಡೀಲ್ ಮಾಡೋದಕ್ಕೆ.
of course. Yeah yeah ಅಂದರೆ ಅಂದರೆ ಏಯ್ಟೀನ್ ಪ್ಲಸ್ ಆದವರು ಯಾರು ಬೇಕಾದ್ರೂ ಆಗ್ಬೋದು.
so ನಾವು ಯಾರನ್ನ ಆಗ್ಬೋದು ಸರ್, ಆಯಿತಾ?
ಓಕೆ ಓಕೆ
ಅದಕ್ಕೇನು ಲಿಮಿಟೇಷನ್ ಇಲ್ಲ. ಹೌಸ್ ವೈಫ್ ಆಗ್ಬೋದು, ಟೀಚರ್ ಆಗ್ಬೋದು, ಪೇರೆಂಟ್ಸ್ ಆಗ್ಬೋದು. ಸೊ ನಮ್ಮಲ್ಲಿ ಸಿಸೋಸ್ ಅಂತೀವಿ, ಚೀಫ್ ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಆಫೀಸರ್, ಅವ್ರು ಒಂದು ಇಡೀ ಕಂಪ್ನಿದು ಸೈಬರ್ ಸೆಕ್ಯೂರಿಟಿ ನೋಡ್ಕೋತಾರೆ. ಆದರೆ ಅಂಥವ್ರಿಗೆ ಕೆಲವ್ರಿಗೆ ಕ್ರೈಮ್ ಆದಾಗ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಿರಲ್ಲ.
ಓಕೆ, ಏನು ಕಲಿಸ್ತೀರಾ ನೀವು ಇವ್ರಿಗೆ ಈಗ ಸಿ ಸಿ ಐ ಒಗೆ?
ಸಿ ಸಿ ಐ ನಾವೇನು ಕಲಿಸ್ತೀವಿ, ಒಂದು ಕರೆಂಟ್ ಲ್ಯಾಂಡ್ಸ್ಕೇಪ್ ಅಂತ ಏನು ಹೇಳ್ತೀವಿ, ಇವಾಗ ಸದ್ಯಕ್ಕೆ ಏನೇನು ಥರ ಕ್ರೈಮ್ ಆಗ್ತಿದೆ ಅದ್ರ ಬಗ್ಗೆ ಅವ್ರಿಗೆ ಹೇಳ್ಕೊಡ್ತೀವಿ. ಇನ್ನೊಂದು ಕ್ರೈಮ್ ಆದಾಗ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ಇನ್ನೊಂದು ಸೈಕಾಲಜಿಕಲ್, ಮಾನಸಿಕವಾಗಿ ಒಂದು ವಿಕ್ಟಿಮ್ ಹತ್ರ ನೀವು ಮಾತಾಡಬೇಕಾದ್ರೆ ಅವ್ರನ್ನ ಹೆಂಗೆ ಕಾಮ್ ಮಾಡ್ಬೋದು, ಹೆಂಗೆ ಅವ್ರನ್ನ ಡೀಲ್ ಮಾಡ್ಬೋದು. ಏನಕ್ಕಂದರೆ ಸರ್, ನಮ್ಮ ಹತ್ರ ಕೇಸಸ್ ಬಂದಿದೆ ಎಲ್ಲಿ ಅವರು ಸುಸೈಡಲ್ ಇರ್ತಾರೆ ವಿಕ್ಟಿಮ್ಸ್. ಸೊ ಹಾಗಿದ್ದಾಗ ನಿಮ್ಮದು ರೆಸ್ಪಾನ್ಸಿಬಿಲಿಟಿ ಹೆಚ್ಚ ಅವ್ರನ್ನ to save a life.
exactly. Yeah yeah
So last ನಾವು ಅವ್ರಿಗೆ ಲಾ ಬಗ್ಗೆನೂ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಏ ಸೈಬರ್ ಲಾ ಅಂತಲೇ ಇದೆ, ಏನು ಹೇಳುತ್ತೆ ಲಾ ಪ್ರಕಾರ ಒಂದು ಕ್ರೈಮ್ ಹೌದಾ ಅಲ್ವಾ, ಸೊ ಅದ್ರ ಬಗ್ಗೆ ಹೇಳ್ತೀವಿ. ಇದ್ರ ಜೊತೆಗೆ ಸರ್, ತಿಂಗಳು ತಿಂಗಳು ಎವ್ರಿ ಮಂತ್ ಒಂದು ಪೊಲೀಸ್ ಆಫೀಸರ್ ನಮಗೆ ಆನ್ಲೈನ್ ಬಂದು ಹೊಸ ರೀತಿ ಯಾವ ಕ್ರೈಮ್ಸ್ ಆಗ್ತದೆ ಅಂತ ನಮ್ಮನ್ನು ಟ್ರೈನ್ ಮಾಡ್ತಾರೆ. ನಾವು ಇದನ್ನು ಎಫೆಕ್ಟಿವ್ intervention ಅಂತೀವಿ.
ಅಂದರೆ ಸೈಬರ್ ವಿಭಾಗದವರು.
ಹೌದು, ಅವ್ರು ಬಂದು ನಮಗೆ, ಇದು all over India sir.
ಹ್ಞೂ ಹ್ಞೂ
So ಕರ್ನಾಟಕದಲ್ಲೂ ನಮಗೆ ಕೆಲವು ಪೊಲೀಸರು ಹೆಲ್ಪ್ ಮಾಡಿದ್ದಾರೆ. ಆನ್ಲೈನ್ ಬಂದು ಈ ತಿಂಗಳಲ್ಲಿ ಅವ್ರು ಏನು ಥರ ಹೊಸ ಕೇಸ್ ನೋಡಿರಬಹುದು, ಆ ಕೇಸ್ನ ನೀವು ಹೇಗೆ ಡೀಲ್ ಮಾಡಬೇಕು ಅದನ್ನು ಕೂಡ ಹೇಳ್ಕೊಡ್ತಾರೆ.
ಎಕ್ಸಾಕ್ಟ್ಲಿ. ಹೇಗೆ ಪೊಲೀಸರು ಕಲಿತಾ ಹೋಗ್ತಾರೋ ಹಾಗೆ ಏನು ಯಾರು ಕ್ರಿಮಿನಲ್ಸ್ ಇರ್ತಾರೋ ಅವರು ಕೂಡ ಜಾಸ್ತಿ ಕಲಿಬೇಕಾಗತ್ತೆ. ಹೊಸ ಹೊಸ ವಿಧಾನಗಳನ್ನ ಅವರು ಸಂಶೋಧನೆ ಮಾಡಬೇಕಾಗತ್ತೆ ಆ್ಯಕ್ಚುಲಿ, ಅಲ್ವಾ? ಸೊ ವಿಜ್ಞಾನಿಗಳು ಸಂಶೋಧನೆ ಮಾಡ್ದಂಗೆ ಅವರು ಕೂಡ ಬೇರೆ ಬೇರೆ ಮೆಥಡ್ಗಳನ್ನ ಮಾಡಬೇಕಾಗತ್ತೆ. ಸೊ ಸೊ ಎರಡೂ ವಿಚಾರಗಳನ್ನ ನಾನು ಹೇಳಿದೆ. ಪ್ರಿಯಾಂಕ್ ಅವ್ರು ಏನು ಮಾಡ್ತಾರೆ, ಅವ್ರ ಸಂಸ್ಥೆ ಏನು ಮಾಡುತ್ತೆ, ಮತ್ತು ನೀವು ಅವ್ರ ಸಂ ಸೇವೆಯನ್ನು ಬಳಸ್ಕೊಳ್ಬೇಕಾದ್ರೆ ಕಾಪ್ ಕನೆಕ್ಟ್ ಅನ್ನೋ ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಸುತ್ತಮುತ್ತ ಇರುವಂಥ ಸಿ ಸಿ ಐ ಒಗಳು ಅಂದರೆ ಸೈಬರ್ ಕ್ರೈಮ್ ಇನ್ವೆನ್ಷನ್ ಆಫೀಸರ್ಗಳು ಸಿಗ್ತಾರೆ. ಅವ್ರ ಮೂಲಕ ನೀವು ಅವ್ರ ಸಹಾಯ ಪಡ್ಕೊಳ್ಬೋದು. ಪೊಲೀಸರಿಗೆ ಪೊಲೀಸರ ಹತ್ರ ಹೋಗೋಕ್ಕೂ ಕೂಡ ಅವ್ರು ನಿಮಗೆ ಸಹಾಯ ಮಾಡ್ತಾರೆ. ಎರಡನೇದು ಮೂರನೇ ವಿಚಾರ ಏನಂತಂದರೆ, ಈಗ ಒಬ್ಬ ನಾವು ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಗಿ ನಾವು ಒಂದಷ್ಟು ಕೆಲಸ ಮಾಡ್ತೀವಿ. ಸಿ ಟೀಚರ್ ಇರ್ಬೋದು, ಅಥವಾ ಲೆಕ್ಚರ್ ಇರ್ಬೋದು, ಅಥವಾ ಸೋಷಲ್ ಏನೋ ವರ್ಕ್ ಕೆಲಸ ಮಾಡ್ತಿರ್ಬೋದು, ಅಥವಾ ಹೌಸ್ ವೈಫ್ ಇರ್ಬೋದು. ಬಟ್ ನನಗೆ ಕನ್ಸರ್ನ್ ಇದೆ ಸೊಸೈಟಿ ಬಗ್ಗೆ ಅಂತ. ಯಾಕಂದರೆ ಈಗ ನಮ್ಮ ಅಪಾರ್ಟ್ಮೆಂಟ್ ಎಷ್ಟೋ ಜನ ವೃದ್ಧರಿದ್ದಾರೆ ಅಲ್ವಾ, ಎಪ್ಪತ್ತು ವರ್ಷ ಎಂಬತ್ತು ವರ್ಷ ದಾಟ್ತೋರಿದ್ದಾರೆ. ಸೊ ಅಂಥವ್ರಿಗೊಂದು ಅವೇರ್ನೆಸ್ ಮೂಡಿಸ್ಬೇಕು ಅಂದ್ರೆ ನೀವು ಸಿ ಸಿ ಐ ಒ ಆಗ್ಬೋದು. ಇದೊಂದು ವಾಲಂಟಿಯರ್ ಜಾಬ್ ಬೇಸಿಕಲಿ ಅಲ್ವಾ?
ಹೌದು ಹೌದು
ಇನ್ನು ಪ್ರಿಯಾಂಕಾ ಅವರೇ, ನಾವು ಈಗ ಮೊಬೈಲ್ ಬಗ್ಗೆ ಯೋಚನೆ ಮಾಡಿದರೆ ನಮ್ಮಲ್ಲಿ ಐದು ವರ್ಷ ಅಥವಾ ಅದಕ್ಕಿಂತ ಚಿಕ್ಕ ವಯಸ್ಸು ವಯಸ್ಸಿನ ಮಕ್ಕಳಿಂದ ಹೇಳ್ಕೊಂಡು ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ತನಕ ಎಲ್ಲರೂ ಅದನ್ನು ಬಳಸ್ತಾ ಇದ್ದಾರೆ. ಬಟ್ ಎಲ್ರದ್ದು ಬೇರೆ ಬೇರೆ you usage ಇರುತ್ತೆ. ನಾನು ಬೇರೆ ಮಾಡಿ ಯೂಸ್ ಮಾಡ್ತೇನೆ, ನೀವು ಬೇರೆ ಥರ ಯೂಸ್ ಮಾಡ್ತೀರಾ. ಸೊ ಹೀಗಾಗಿ ಈ ಸೈಬರ್ ಕ್ರಿಮಿನಲ್ಸು ಯಾವ ಏಜ್ ಗ್ರೂಪ್ನವ್ರನ್ನ ಯಾವ ಥರ ಟಾರ್ಗೆಟ್ ಮಾಡ್ತಾರೆ?
ಹೌದು. ಸೊ ಈಗ ಈಗ ಸರ್ ಸೀನಿಯರ್ ಸಿಟಿಸನ್ಸ್ನ ಬರೋಣ, ಮೇಲಿಂದ ಕೆಳಗೆ ಬರೋಣ. ಸೀನಿಯರ್ ಸಿಟಿಸನ್ಸ್ ಏನು ಮಾಡ್ತಿದ್ದಾರೆ ಇವಾಗ, ಒಂದು ಸೀನಿಯರ್ ಸಿಟಿಸನ್ಸ್ ಹತ್ರ ಇನ್ವೆಸ್ಟ್ ದುಡ್ಡು ಜಾಸ್ತಿ ಅಂತ ಗೊತ್ತು ಅವ್ರಿಗೆ. ಸೊ ಅವ್ರ ಅಟ್ಯಾಕ್ಸ್ ಅವ್ರ ಮೇಲೆ ಜಾಸ್ತಿ ಇರುತ್ತೆ ಅಲ್ವಾ. ಈಗ ನೀವು ಡಿಜಿಟಲ್ ಅರೆಸ್ಟ್ ಅಂತ ತಗೊಳ್ಳಿ, ಅಥವಾ ಇನ್ನೊಂದು ನಾವು ಮೋಸ್ಟ್ ಕಾಮನ್ ನೋಡ್ತಿರೋದು ಇನ್ವೆಸ್ಟ್ಮೆಂಟ್ investment scams ಆಗುತ್ತೆ, ಅದೆಲ್ಲ ಸೀನಿಯರ್ ಸಿಟಿಸನ್ಸಲ್ಲಿ ಜಾಸ್ತಿ. ನೀವು ಇನ್ನೊಂದು ಚೂರು ಕೆಳಗೆ ಬನ್ನಿ, ಅಡಲ್ಟ್ಸ್ ಅಂತ ತಗೊಳ್ಳೋಣ, ಜನರಲ್ ಅಲ್ವಾ. ಅಡಲ್ಟ್ಸ್ ಅಂತ ತಗೊಂಡ್ರೆ ಈಸಿ ಮನಿಗೆ ಎಲ್ಲರೂ ಬೀಳ್ತಿದ್ದಾರೆ ಸರ್. ಇವಾಗ ಒಂದು ಕೆಲಸ ಇರುತ್ತೆ ಅವ್ರ ಹತ್ರ, ಆದರೂ ಎಲ್ಲೋ ಆನ್ಲೈನಲ್ಲಿ ನಿಮಗೆ ಪಾರ್ಟ್ ಟೈಮ್ ಜಾಬ್ ಆಫರ್ ಬಂದರೆ ಅದನ್ನು ತೊಗೊಳಕ್ಕೆ ಹೋಗ್ತಾರೆ. Part time job offer it gets converted into investment scam.
Investment scam.
Investment scams, crypto ಇದೆ, ಕ್ರಿಪ್ಟೋ ಕರೆನ್ಸಿ ಅಂತಿದೆ, ಅದು ಇಂಡಿಯಾಲಿ ಆ್ಯಕ್ಚುಲಿ ಪೂರ ಲೀಗಲ್ ಇಲ್ಲ.
ಹ್ಞೂ
ಆದ್ರೂ ಕ್ರಿಪ್ಟೋನಲ್ಲಿ ದುಡ್ಡು ಬರುತ್ತೆ ಅನ್ನೋ ಆಸೆನಲ್ಲಿ ಸುಮಾರು ಜನ ಅಡಲ್ಟ್ಸ್ ಇನ್ವೆಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಅಡಲ್ಟ್ಸ್ದು ಬೇರೆ ಆಗುತ್ತೆ. ನೀವೀಗ ಟೀನೇಜ್ ಲೆವೆಲ್ ಅಂತ ಬಂದರೆ ಗೇಮಿಂಗ್ ಪ್ಲ್ಯಾಟ್ಫಾರ್ಮ್, ಈ ಮಕ್ಕಳಿಗೆ ತಂದೆ ತಾಯಿಯರು ಅವ್ರದ್ದು ಯು ಪಿ ಐ ಪಿನ್ ಯಾಕೆ ಆಕ್ಸೆಸ್ ಕೊಡ್ತಾರೆ ನನಗೆ ಗೊತ್ತಿಲ್ಲ. ಎಷ್ಟೇ ಟ್ರಸ್ಟ್ ಮಾಡಿ, ಬಟ್ ಅದು ದುಡ್ಡಂತ ಬಂದಾಗ ಒಂದು ಸ್ವಲ್ಪ ರೆಗ್ಯುಲೇಷನ್ ಮನೇಲೂ ಇರಬೇಕು. ಸೊ ಗೇಮಿಂಗ್ ಪ್ಲ್ಯಾಟ್ಫಾರ್ಮಿಂದ ಏನಾಗ್ತದೆ, ಒಂದು ಅಡಿಕ್ಷನ್ ಜಾಸ್ತಿ ಆಗ್ತದೆ, ಇನ್ನೊಂದು ಗೇಮಿಂಗ್ ಪ್ಲ್ಯಾಟ್ಫಾರ್ಮಲ್ಲಿ ಈ ಚಾಟ್ ರೂಮ್ಸ್ ಅಂತ ಇರುತ್ತೆ. ಸೊ ನನಗೆ ನನಗೆ ನೀವು ಯಾರು ಅಂತ ಗೊತ್ತಿಲ್ಲ, ಬಟ್ ನಾನು ನೀವು ಚಾಟ್ ಮಾಡ್ಬೋದು ಚಾಟ್ ರೂಮ್ಸಲ್ಲಿ. ಆ ಚಾಟ್ ರೂಮ್ಸಲ್ಲಿ ಸೈಬರ್ ಕ್ರಿಮಿನಲ್ ಕ್ರಿಮಿನಲ್ಸ್ ತುಂಬ ಜಾಸ್ತಿ ಇದ್ದಾರೆ.
ಓಕೆ.
ಸೊ ಅವ್ರು ಒಂದಾ ದುಡ್ಡಿಗೆ ಹಾಕ್ಬೋದು ಅಥವಾ ಸೆಕ್ಸ್ಟಾರ್ಷನ್ ಕ್ರೈಮ್. ಸಣ್ಣ ಸಣ್ಣ ಮಕ್ಕಳ ಮೇಲೆ, ಟ್ವೆಲ್ ಇಯರ್ಸ್ ತರ್ಟೀನ್ ಇಯರ್ಸ್ ಮಕ್ಕಳು, ಅವ್ರ ಮೇಲೆ ಈ ಕ್ರೈಮ್ ಆಗ್ತದೆ.
ಹ್ಞೂ ಹೌದಾ?
ಓಹ್, ಸಿಕ್ಕಾಪಟ್ಟೆ ಜಾಸ್ತಿ.
Okay okay.
On the flip side ಇನ್ನೊಂದು ಏನಾಗ್ತದೆ, ಈ ಮಕ್ಕಳಲ್ಲಿ ಕ್ಯೂರಿಯಾಸಿಟಿ ಜಾಸ್ತಿ, ಅವರು ಹ್ಯಾಕ್ ಮಾಡೋದಕ್ಕೆ ಕಲಿಬೇಕು ಅಂತ. ಇಂಟೆನ್ಷನ್ ಏನು, ನನ್ನ ಫ್ರೆಂಡ್ ಯಾರ ಹತ್ರ ಮಾತಾಡ್ತಿದ್ದಾರೆ ಅವ್ರಿಗೆ ಕ್ಯೂರಿಯಾಸಿಟಿ.
ಹ್ಞೂ ಓ, ಹಾಗೆ ಟೀನೇಜಲ್ಲಿ.
ಸೊ ಅವ್ರು ಟೀನೇಜಲ್ಲಿ, ಸೊ ಅವರು ಇನ್ಸ್ಟಾಗ್ರಾಮ್ ಹ್ಯಾಕ್ ಮಾಡೋದು ಕಲ್ತ್ಕೋತಿದ್ದಾರೆ.
ಹ್ಞೂ ಓಹೋ.
ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಹರಾಜ್ ಮಾಡೋದು, ಅಥವಾ ಅವ್ರ ಫ್ರೆಂಡ್ ತಂದೆ ತಾಯಿಗೆ ಹರಾಜ್ ಮಾಡೋದು, ಇದೆಲ್ಲ ಮಕ್ಕಳು ಗೊತ್ತು, ಅವ್ರಿಗೆ ಗೊತ್ತಿಲ್ಲ ಇದು ಕ್ರೈಮ್ ಅಂತ.
ಓಕೆ.
ಅವ್ರೇನು ಅನ್ಕೊಂಡಿದ್ದಾರೆ, ಬರೀ ಇನ್ಫಾರ್ಮೇಷನ್ ತೊಗೊಳಕ್ಕೆ ನಾನು ಹಿಂಗೆ ಮಾಡ್ತಿದ್ದೀನಿ ಅಂತ. ಬಟ್ ನೀವು ಕಾನೂನು ಪ್ರಕಾರ ನೋಡಿದ್ರೆ ಇದು ಕ್ರೈಮ್. ಇನ್ನು ಸಣ್ಣ ಮಕ್ಳಿಗೆ ಬಂದರೆ ತಂದೆ ತಾಯಿಯವರು ಬ್ಯುಸಿ ಇದ್ದಾಗ ಮೊಬೈಲ್ ಕೊಟ್ಬಿಡ್ತಾರೆ.
ಮೊಬೈಲ್ ಕೊಟ್ಬಿಡು.
ಇದರಿಂದ ಏನಾಗುತ್ತೆ, ಒಂದು ಮಕ್ಕಳು ಅಡಿಕ್ಟ್ ಆಗ್ತಿದ್ದಾರೆ. ಇನ್ನೊಂದು ಕೆಲವು ಮಕ್ಕಳಿಗೆ ಟೇಸ್ಟ್ ಬಡ್ ಡೆವಲಪ್ಪೇ ಆಗಿಲ್ಲ, ಆ ಮಗುಗೆ ಟೇಸ್ಟ್ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ. Because ಊಟ ತಿಂಡಿ ತಿನ್ನಿಸ್ಬೇಕಾದ್ರೆ ಫೋನ್ ಕೊಟ್ಟಿರ್ತಾರೆ, ನೀವು ಕಾನ್ಷಿಯಸ್ ಆಗಿ ನೀವು ತಿಂತಾ ಇಲ್ಲ, ಸೊ ಡೆವಲಪ್ಮೆಂಟ್ ಆಗ್ತಿಲ್ಲ. ಇನ್ನೊಂದು ಸಣ್ಣ ಸಣ್ಣ ಮಕ್ಳಿಗೆ ಏನೋ ಪಾಪಪ್ ಬರುತ್ತೆ ಯೂಟ್ಯೂಬಲ್ಲಿ ನೋಡ್ತಿರ್ಬೇಕಾದ್ರೆ, ಅವ್ರು ಹಿಂಗೆ ಸ್ವೈಪ್ ಮಾಡೋಕೆ ಹೋಗ್ತಾರೆ, ಗೊತ್ತಿಲ್ಲದಿರೋ ಲಿಂಕ್ ಪ್ರೆಸ್ ಮಾಡ್ತಾರೆ, ಆವಾಗ ನಿಮ್ಮ ಫೋನ್ ಹ್ಯಾಕ್ ಆಗೋ ಚಾನ್ಸಸ್ಸು ಜಾಸ್ತಿ. ಸೊ ಈ ಥರ ಏಜ್ ವೈಸ್ ಹೋದರೆ ಈಚ್ ಏಜ್ಗೂ ಬೇರೆ ಬೇರೆ ಥರವಾದ ಕ್ರೈಮ್ಸ್ ಅಟ್ಯಾಕ್ ಆಗ್ಬೋದು ಸರ್.
ಓಹೋ ಹೋ. ಸೊ ಯಾರು ಕೂಡ ಇದ್ರ ಹೊರತಲ್ಲ ಅಂತ ಆಯ್ತು ಅಲ್ವಾ? ಇನ್ನು ವಿಶೇಷವಾಗಿ ನಾವು ಹೆಂಗ ಇನ್ನು ಅಡಲ್ಟ್ ಬಗ್ಗೆ ಹೇಳಿದಾಗ ಇಲ್ಲಿ ಗಂಡಸ್ರಿಗೆ ಬೇರೆ ಹೆಂಗಸ್ರಿಗೆ ಬೇರೆ ಆ ಥರದ್ದು ಇದೆಯಾ?
ಹೌದು, ಅದು ಹೆಂಗೆ ಅಂತಂದರೆ ಹೆಂಗಸರಿಗೆ ದುಡ್ಡು ಒಂದು ಬಿಟ್ಟು ನಾವೇನು ಅದು ಮತ್ತೆ ಸೆಕ್ಸ್ಟಾರ್ಷನ್ ಅಂತ ಮಾತಾಡ್ತಿದ್ದೀವೋ ಆ ಕ್ರೈಮ್ಸು ಬರುತ್ತೆ.
ಓಕೆ.
ಇವಾಗ ಹೇಗೆ ಅಂದರೆ ಒಂದು ಕೇಸ್ ಬಂದಿತ್ತು, ಒಂದೊಬ್ರ ಹತ್ರ ಸೋಷಿಯಲ್ ಮೀಡಿಯಾ ಅಕೌಂಟೇ ಇಲ್ಲ ಆ ಲೇಡಿ ಹತ್ರ. ಅವ್ರ ಫ್ರೆಂಡು ಈ ಲೇಡಿದು ಬರ್ತ್ಡೇಗೆ ಫೋಟೋ ಹಾಕಿ ವಿಶ್ ಮಾಡಿದರು, ಹ್ಯಾಪಿ ಬರ್ತ್ಡೇ ಅಂತ.
ಓಕೆ.
ಆ ಆಕೆಯ ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗಿ ಈ ಫ್ರೆಂಡ್ ಫೋಟೋ ಮಾರ್ಫ್ ಮಾಡಿ ಹರಾಸ್ ಮಾಡೋಕ್ಕೆ ಶುರು ಮಾಡಿದ್ರು. ಇವಾಗ ನಂದು ನಿಮ್ಮದು ಅಂತ ಅಂದ್ಕೊಳ್ಳಿ ಸರ್, ನೀವು ನಿಮ್ಮದು ಸೋಷಿಯಲ್ ಮೀಡಿಯಾ ಅಕೌಂಟ್ ಇಲ್ಲ, ಬಟ್ ನಾನು ನಂದು ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಫೋಟೋ ಹಾಕ್ಬಿಟ್ಟು ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡಿದ್ದೀನಿ, ಮಾಡೋಕ್ಕಾಗಲ್ಲ, ಅಕೌಂಟ್ ಇಲ್ಲ.
ನಂಗೆ ಟ್ಯಾಗು ಮಾಡೋಕ್ಕಾಗಲ್ಲ ನೀವು, because ನನ್ನ ಹತ್ರ ಅಕೌಂಟೇ ಇಲ್ಲ. ಹಾಂ.
ಬಟ್ ನನ್ನ ನಂದು ಫೋನ್ ಹ್ಯಾಕ್ ಆಗಿದೆ.
ಓಕೆ.
ಫೋನ್ ಹ್ಯಾಕ್ ಆದಾಗ ಏನಾಗುತ್ತೆ, ಅವ್ರಿಗೆ ನಮ್ಮ ಫೋನ್ ಇಡೀ ವಿಷಯ ಅವ್ರಿಗೆ ಗೊತ್ತಾಗುತ್ತೆ. ನಾನು ವಾಟ್ಸಪ್ ಯಾರಿಗೆ ಏನಕ್ಕೆ ಮೆಸೇಜ್ ಮಾಡ್ತಿದ್ದೀನಿ, ಯಾರ ಹತ್ರ ಎಷ್ಟು ದುಡ್ಡಿದೆ, ಏನೇನು ಇಮೇಜಸ್ ಇದೆ, ಎಲ್ಲ ಆ ಕ್ರಿಮಿನಲ್ಲು ಗೊತ್ತಾಗುತ್ತೆ. ಅವರು ಈ ಹ್ಯಾಕ್ ಆಗಿರೋ ಫೋನಿಂದ ನಿಮ್ಮ ಫೋಟೋನ ತೊಗೊಂಡು ಮಾರ್ಫ್ ಮಾಡಿ ಹರಾಸ್ಮೆಂಟ್ ನಿಮಗೆ ಶುರು ಆಗುತ್ತೆ. ಸೊ ನಿಮ್ಮದು ಪರಿಸ್ಥಿತಿ ನೀವು ಯೋಚನೆ ಮಾಡಿ, ಸೋಷಿಯಲ್ ಮೀಡಿಯಾ ಅಕೌಂಟೇ ಇಲ್ಲ, ನಿಮ್ಮ ಫ್ರೆಂಡ್ ಹಾಕಿರೋ ವಿಷಯನೂ ಸಹ ನಿಮಗೆ ಗೊತ್ತಿಲ್ಲ, ಬಟ್ ನೀವು ವಿಕ್ಟಿಮ್. ನಾವು ಇದನ್ನು ಎಲ್ಲರಿಗೂ ಹೇಳ್ತೀವಿ, digital consent ತಗೊಳ್ಳಿ. ನೀವು ಬೇರೆ ಯಾವುದೋ ಫೋಟೋ ಶೇರ್ ಮಾಡ್ತಿದ್ದೀರಾ ಅಂತಂದರೆ ಅವ್ರದ್ದು ಕನ್ಸೆಂಟ್ ತಗೊಳ್ಳಿ. Are you okay that ನಾನು ನಿಮ್ಮ ಫೋಟೋ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿ ಹ್ಯಾಪಿ ಬರ್ತ್ಡೇನೋ ಏನೋ ವಿಶ್ ಮಾಡೋದು ಏನೋ ಮಾಡ್ತಿದ್ದೀರಾ, are you okay? Because crime ಆದಾಗ ನನ್ನ ತ ನನ್ನ ಬುಡಕ್ಕೆ ಬಂದಿಲ್ಲ, ನಿಮ್ಮದು ತಾನೇ ಫೋಟೋ ಅಲ್ಲಿ ಲೀಕ್ ಆಗಿರೋದು. ಸೊ ಇದೆಲ್ಲ ತುಂಬ ಇಂಪಾರ್ಟೆಂಟು ಸರ್, ಅವೇರ್ನೆಸ್ ಇರಬೇಕು ಜನರಲ್ಲಿ.
ಎಷ್ಟು ಅವೇರ್ನೆಸ್ ಇದ್ರೂ ಕೂಡ ಕಡಿಮೆ ಅನಿಸುತ್ತೆ. ಯಾಕೆಂದರೆ ಅವೇರ್ನೆಸ್ ಕೂಡ ನಿನ್ನೆ ಅವೇರ್ನೆಸ್ ಇವತ್ತಿಗೆ ಸಾಕಾಗಲ್ಲ. ಸೊ ಪ್ರತಿದಿನ ನಾವು ಹೇಗೆ ನ್ಯೂಸ್ ಪೇಪರ್ ಓದ್ತೀವಲ್ವಾ, ಆ ಥರ ನಾವು ಇದ್ರ ಬಗ್ಗೆ ಅವೇರ್ನೆಸ್ ಪಡೆದುಕೊಳ್ತಾನೆ ಹೋಗ್ಬೋದು. ನಮ್ಮ ಎಸ್ ಕೆ ಉಮೇಶ್ ಸರ್ ಒಂದ್ಸಲ ನಮ್ಮ ರಿಟೈರ್ಡ್ ಎಸ್ ಪಿ ಒಂದು ಮಾತು ಹೇಳ್ತಾರೆ, ಕ್ರೈಮ್ ಮಾಡೋದು ಅಪರಾಧ, ಕ್ರೈಮ್ ಬಗ್ಗೆ ತಿಳ್ಕೊಳ್ಳೋದು ಅಪರಾಧ ಅಲ್ಲ ಅಂತೇಳಿ. ಆ್ಯಕ್ಚುಲಿ ಒಳ್ಳೆಯದು. ನಾವು ಸುಮಾರು ಕ್ರೈಮ್ಗಳ ಬಗ್ಗೆ ಮಾತಾಡಿದ್ದೀವಿ, ತುಂಬ ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ. We are very happy and proud about that. So ಜನಕ್ಕೆ ಫಾರ್ ಎಕ್ಸಾಂಪಲ್ ಈಗ ಸೆಕ್ಸ್ಟಾರ್ಷನ್, ಫಾರ್ ಎಕ್ಸಾಂಪಲ್ ಈಗ ಡಿಜಿಟಲ್ ಅರೆಸ್ಟ್ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇದ್ದಾಗ ಅದು ಗೊತ್ತು. ಫಾರ್ ಎಕ್ಸಾಂಪಲ್ ನಾನೊಂದ್ಸಲ ಉಮೇಶ್ ಸರ್ ಜೊತೆ ಕೂತ್ಕೊಂಡಾಗ ಒಂದು ಫೋನ್ ಬಂತು ನನಗೆ. ಫೋನ್ ಬಂತು, ಹಿಂದಿನಲ್ಲೂ ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದ ಅವನು. ಮುಂಬೈ ಸೆ ಬಾತ್ ಕರ್ ರಹೆ ಹಮ್, ತುಮ್ ಆಪ್ಕಾ ವೋ ಪಾರ್ಸಲ್ ಆಯಾ ಹೈ ಅಂತ ಏನೋ ಹೇಳ್ದ. ಹೇಳಿ ಓಕೆ ಟೆಲ್ ಮಿ ಅಂತಂದೆ. ಆಮೇಲೆ ಅವನು ಇಸ್ಮೆ ಕುಚ್ ಏ ಹೇ ಅಥವಾ ಆಪ್ಕೋ ಏನೋ ಹೇಳಕ್ಕೆ ಶುರು ಮಾಡಿದೆ. ನಂಗೆ ಗೊತ್ತು, ನನಗೆ ನಾನು ಕಟ್ ಮಾಡಿದೆ. ಸೊ ಅಕಸ್ಮಾತ್ ನಂಗೆ ಗೊತ್ತಿರಲಿಲ್ಲ ಅಂತಂದರೆ ಅಲ್ವಾ, ಅದು ಪ್ರಾಬ್ಲಮ್.
ಹೌದು, ಅದು ಪ್ರಾಬ್ಲಮ್, ಅದು problem.
So basically awareness ಅಂದರೆ ಯಾವ ಥರ ಮೋಸ ಮಾಡ್ತಾರೆ ಅಂತ ಗೊತ್ತಿದ್ದರೆ ಆ ಮೋಸ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಶುರು ಮಾಡಿದ ತಕ್ಷಣ ಗೊತ್ತಾಗುತ್ತೆ ಇದು ಇವ್ರು ನಂಗೆ ಮೋಸ ಮಾಡೋಕ್ಕೆ ಟ್ರೈ ಮಾಡ್ತಾ ಇದಾರೆ ಅಂತೇಳಿ. ಸೊ ಸಿಂಪಲ್ ಅಲ್ವಾ. ಸೊ ಹೀಗಾಗಿ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿನ ತಿಳಿದುಕೊಳ್ಳಿ ಅಂತ ಹೇಳ್ತಾ, ಬಟ್ ನಮ್ಮ ಕೆಲಸ ಏನು ಹೇಳಿ, ಪ್ರಿಯಾಂಕಾ ಥರದ ವ್ಯಕ್ತಿಗಳನ್ನ ಕರೆದು ನಿಮಗೆ ಮಾಹಿತಿ ಕೊಡಿಸೋದು. ಸೊ ನಾನು ಇನ್ನೊಂದು ಎಪಿಸೋಡಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ಮಾತಾಡ್ತೀನಿ. ಅದರೊಂದು ಸರ್ಫೇಸ್ ಲೆವೆಲಲ್ಲಿ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಎಲ್ಲವನ್ನೂ ಕೂಡ ಈ ಒಂದು ವಿಚಾರವನ್ನು ಕೊಟ್ಟಿದ್ದೀವಿ. ಸೊ ಎಲ್ಲ ಹೇಳಿದಂಥ Priyanka Vaidyanath ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much Priyanka ಅವರೇ, thanks a lot.
Thank you sir.
So ಸ್ನೇಹಿತರೆ, ಇದು ಸೈಬರ್ ಕ್ರೈಮ್ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟಿವಿ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ, ಈ ಕುರಿತಾಗಿ ನಿಮ್ಮ ಅನುಭವಗಳನ್ನ ತಿಳಿಸಿ, ಈ ಕುರಿತಾಗಿ ನಿಮ್ಮ ಪ್ರಶ್ನೆಗಳನ್ನ ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹಂಡ್ರೆಡ್ ಪರ್ಸೆಂಟ್ ವಿದೌಟ್ ಫೇಲ್ ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಬೇರೆ ಬೇರೆ ವಿಡಿಯೋಗಳನ್ನ ಶೇರ್ ಮಾಡಿ ಅಂತೀನಿ, ಬಟ್ ಇದನ್ನು ನಾನು ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು ಅಂತ ಹೇಳ್ತೇನೆ. ಯಾಕಂದರೆ ನಮ್ಮ ತಾಯಂದಿರು, ಅಕ್ಕ ತಂಗಿಯರು, ಫ್ರೆಂಡ್ಸು, ಫ್ಯಾಮಿಲಿಗಳು ಪ್ರತಿದಿನ ನಾನು ಪೇಪರಲ್ಲಿ ನೋಡ್ತೀನಿ, ಡಿಜಿಟಲ್ ಅರೆಸ್ಟ್ ಆಯಿತು, ಫ್ರಾಡ್ ಆಯಿತು, ದುಡ್ಡು ಕಳ್ಕೊಂಡ್ರು ಅವರು ಇವರು ಅಂತೇಳಿ. ನಾವು ನಮಗೆ ಅವೇರ್ನೆಸ್ ಇಲ್ಲಿ ಇರದೇ ಇರೋ ಇರದೇ ಇರೋದೇ ಇದಕ್ಕೆ ಕಾರಣ ಅಲ್ವಾ. ಸೊ ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ನಾವು. ನಾನು ನನ್ನ ಕೆಲಸ ಮಾಡೋಣ, ದಯವಿಟ್ಟು ನೀವು ನಿಮ್ಮ ಕೆಲಸನ ಮರಿದೇ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.